Friends, good morning, welcome to my channel stories by Indira. ಎಲ್ಲರೂ ಹೆಂಗದಿರಿ? ಆರಾಮದಿರ ಆರಾಮದಿರ ಅಂತ ಅನ್ಕೊತೀನಿ. ನಾನು ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ಏನಪ್ಪ ಅಂತಂದರೆ, ಇವಾಗ ನಮ್ಮ ಫ್ರೆಂಡ್ ಬರ್ತಾ ಇದ್ದಾಳೆ. ಫ್ರೆಂಡು ನಾನು ಎಲ್ಲಿ ಹೋಗ್ತಾ ಇದ್ದೀವಿ ಅಂದರೆ ಹಾಸನ ಆಕಾಶವಾಣಿ ಹತ್ರ ಹೋಗ್ತಾ ಇದ್ದೀವಿ. ಅಲ್ಲಿ ನಮಗೆ ಒಂದು ಪ್ರೋಗ್ರಾಮ್ ಕೊಡಿ, ನಾವು ಹಾಡು ಹೇಳೋಕ್ಕೆ ಅಂತಂದು ಕೇಳೋಕೆ ಹೋಗ್ತಾ ಇದ್ದೀವಿ. ಹೋದ ವರ್ಷ ಯುಗಾದಿ ಹಬ್ಬಕ್ಕೆ ಮಾಡಿದ್ವಿ, ನಾವು ಪ್ರೋಗ್ರಾಮ್ ಕೊಟ್ಟಿದ್ವಿ. ಈ ವರ್ಷ ಯುಗಾದಿ ಕೊಡ್ತಾರೋ ಅಥವಾ ಯುಗಾದಿ ಏನು ಇನ್ನೊಂದು ನಾಲ್ಕೈದು ದಿನ ಇದೆ, ಸರಿ ಕೇಳೋಣ. ಕೊಟ್ಟರೆ ನಾವೇನು ರೆಡಿ ಇದ್ದೀವಿ, ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಇಲ್ಲಾಂದರೆ ಬಸವನ ಜಯಂತಿ ಕೊಟ್ಟರು ಓಕೆ ನಮಗೆ. ಹಾಗಾಗಿ ಯಾವಾಗ ಕೊಡ್ತಾರಂತಂದು ಕೇಳ್ಕೊಂಬರಕ್ಕೆ ನಾನು ನನ್ನ ಫ್ರೆಂಡ್ ಹೋಗ್ತಾ ಇದ್ದೀವಿ. ಮತ್ತು ಹಾಗೆ ನಂದು ಸ್ವಲ್ಪ ಪೋಸ್ಟ್ ಆಫೀಸಲ್ಲಿ ಕೆಲಸ ಇದೆ, ಅದನ್ನು ಮುಗಿಸ್ಕೊಂಡು ಮತ್ತು ನೆಕ್ಸ್ಟ್ ಸಿಗೋಣ. ಓಕೆ, ನಡೀರಿ ಹೋಗೋಣ, ಚಲೋ. ಬನ್ನಿ ಫ್ರೆಂಡ್ಸ್, ಕಡಲೆಪುರಿ ಉತ್ತರ ಕರ್ನಾಟಕದ ಸ್ಪೆಷಲ್ ಕಡಲೆಪುರಿ ಸುಸ್ಲ ಮಾಡಿದ್ದೀನಿ ಇವತ್ತು ನಾನು ಟಿಫನ್ಗೆ. ಇವಾಗ ಟಿಫನ್ ತಿಂತಾಯಿದ್ದೀನಿ, ಬನ್ನಿ ನೀವು ತಿನ್ನೋರಂತ ನನ್ನ ಜೊತೆ. ಹ್ಞೂ ಸರಿ, ನಮ್ಮ ಫ್ರೆ ನಮ್ಮ ಫ್ರೆಂಡ್ ಬರೋದ್ರೊಳಗೆ ತಿಂಡಿ ತಿಂದು ರೆಡಿ ಆಗ್ತೀನಿ ನಾನು. ಹ್ಞೂ ಚೆನ್ನಾಗಿದೆ ನೋಡಿ. ನಮ್ಮ ಫ್ರೆಂಡ್ ಬಂದ್ಲು ಸ್ಕೂಟಿ ತಗೊಂಡು. ಇವಾಗ ನಾನು ನಮ್ಮ ಫ್ರೆಂಡು ಸ್ಕೂಟಿ ಮೇಲೆ ಎಲ್ಲಿ ಹೋಗ್ತಾ ಇದ್ದೀವಿ ಅಂದರೆ ಹಾಸನ ರೇಡಿಯೋ ಸ್ಟೇಷನ್ ಆಕಾಶವಾಣಿಗೆ ಹೋಗ್ತಾ ಇದ್ದೀವಿ. ಹಾಯ್, ನೋಡಿ ಎಲ್ಲಿ ಬಂದಿದ್ದೀವಿ? ಆಕಾಶವಾಣಿ ಆಕಾಶವಾಣಿ ಬಂದಿದ್ದೀವಿ.
ಹಾಯ್, ನಾವು ಆಕಾಶವಾಣಿ ಬಂದಿದ್ದೀವಿ.
ಜೋರು ಮಾತಾಡ ಜೋರು ಮಾತಾಡಂಗಿಲ್ಲ, ಅದಕ್ಕೆ ಮೆತ್ತಗೆ ಮಾತಾಡ್ತಾ ಇದ್ದೀವಿ.
ಲಾಸ್ಟ್ ಇಯರ್ ಯುಗಾದಿಗೆ ಒಂದು ಪ್ರೋಗ್ರಾಮ್ ಕೊಟ್ಟಿದ್ವಿ. ಈ ಸಲ ಯುಗಾದಿಗೆ ಒಂದು ಪ್ರೋಗ್ರಾಮ್ ಕೊಡಿ ಅಂತ ರಿಕ್ವೆಸ್ಟ್ ಮಾಡಕ್ ಬಂದಿದ್ದೀವಿ. ನಾನು ಮತ್ತು ಇಂದಿರಾ
ನಾನು ಮತ್ತು ಪ್ರಿಯಾ ಅವರು. ನೋಡಿ, ಇದು ಆಕಾಶವಾಣಿ ಲೈವ್ ಬರ್ತಾ ಇದೆ, ಇಲ್ಲಿ ಸ್ಪೀಕರ್ ಇದೆ.
ಏನದು ಫುಟ್ಬಾಲ್ ಇಷ್ಟಪಡ್ತಾ ಇದ್ರಿ?
ಕೇಳ್ತಲ್ಲ ಸೌಂಡ್ ಆಕಾಶವಾಣಿದು? ಓಕೆ, ಮೇಡಮ್ ಬರ್ತಾರೆ, ಮೀಟ್ ಆಗ್ಬೇಕು. ಓಕೆ ನೋಡಿ, ಇದೆ ಆಕಾಶವಾಣಿ ರೇಡಿಯೋ ಸ್ಟೇಷನ್ ಹಾಸನ್ದು. ನಿಮ್ಗೆ ತೋರಿಸ್ತಾ ಇದ್ದೀನಿ. ಇದನ್ನ ಹಿಂದಕ್ಕೆ ಒಂದು ಎರಡು ಸಲ ತೋರಿಸಿದ್ದೀನಿ ನಾನು ನಿಮಗೆ. ನಾವು ಎರಡು ಸಲ ಪ್ರೋಗ್ರಾಮ್ ಕೊಟ್ಟಿದ್ವಿ, ಇದು ಮೂರನೇ ಸಲ. ಅಂದ್ರೆ ನಾನು ಸೇರ್ಕೊಂಡ್ಮೇಲೆ ಎರಡು ಸಲ ಕೊಟ್ಟಿದ್ವಿ. ನನ್ನ ಸರಕ್ಕೆ ಮುಂಚೆ ತುಂಬ ಸಲ ಕೊಟ್ಟಿದ್ದಾರೆ ಪ್ರೋಗ್ರಾಮು. ನಾನು ಸೇರಿದ್ಮೇಲೆ ಎರಡು ಸಲ ಕೊಟ್ಟಿದ್ವಿ, ಇದು ಮೂರನೇ ಸಲಕ್ಕೆ ಅವರಿಗೆ ಪ್ರೋಗ್ರಾಮ್ ಕೊಡಿ ಅಂತ ಕೇಳಕ್ ಬಂದಿದ್ವಿ. ಅವರು ಇರಲಿಲ್ಲ, ರಜದಲ್ಲಿ ಇದ್ರು. ಹಾಗಾಗಿ ಫೋನಲ್ಲಿ ನಮ್ಮ ಮೇಡಮ್ ಮಾತಾಡ್ಕೊಂತಾರೆ ಅಂತ ನಾವು ಬಂದ್ವಿ ವಾಪೀಸು. ಇವಾಗ ನಾನು ಪೋಸ್ಟ್ ಆಫೀಸಿಗೆ ಹೋಗಿದ್ದೀನಿ. ಪೋಸ್ಟ್ ಆಫೀಸಿಗೆ ನೋಡಿ ಎಷ್ಟು ರಶ್ಶು, ಕ್ಯೂ ತುಂಬ ಇತ್ತು. ಸೆಕೆ ಅಂದ್ರೆ ಸೆಕೆ, ಆದ್ರೂ ಕೆಲಸ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮತ್ತೆ ಹೋಗಿ ಬಂದ್ವಿ. ಎಷ್ಟು ಬಿಸಿಲಿದೆ ಅಲ್ಲ ಹೊರಗಡೆ, ತುಂಬಾ ನನ್ಗಂತರ ಆ ಪೋಸ್ಟ್ ಆಫೀಸಲ್ಲಿ ಬರಿತಾ ಇದೀನಿ, ನೀರ್ ಕಣ್ಣಲ್ಲಿ ಹೋಗ್ತಾ ಇದೆ ನನಗೆ.
ಬಿಸಿಲು ಭಾರಿ ಬರಲಕ್ಕ.
ಕಣ್ಣು ಉರಿ ಬರಿಬೇಕಂದ್ರೆ ಒರ್ಸ್ಕೊಂಡು ಒರ್ಸ್ಕೊಂಡು ಬರಿತಾ ಇದ್ದೀನಿ.
ಅದು ಉಪ್ಪು ನೀರಿಗೆ ಉರಿಯುತ್ತೆ.
ಹಾ, ತುಂಬಾ ಉರಿಯುತ್ತೆ, ಅಷ್ಟು ಸೆಕೆ ಅಂದ್ರೆ ಅಷ್ಟು ಸೆಕೆ.
ಹೌದು,
ಅಯ್ಯೋ, ತುಂಬಾ ಜನ ಇದ್ರು.
ಫ್ಯಾನ್ ಓಡ್ತಾ ಇದ್ರು ಅಷ್ಟು ಗಾಳಿ ಇಲ್ಲ.
ಅಂದ್ರೆ ಜನ ತುಂಬಾ ಜನ ಇದ್ರಲ್ಲ, ಎಲ್ಲಿಂದ ಸಾಕಾಗ್ಬೇಕಾ ಫ್ಯಾನ್ ಗಾಳಿಗೆ?
ವರ್ಷ ಬಿಸಿ ಅಲ್ಲ, ಅದು ಫಾಸ್ಟು ಹಾಕಿರ್ಲಿಲ್ಲ ಅವರು.
ಹಾಗಾಗಿ ಅಷ್ಟಿಲ್ಲ, ಒಂದೇ ನಂಬರ್ ಅಷ್ಟೇ.
ಒನ್ ನಂಬರ್ ಹಾಕಿಟ್ಟಿರು, ಕರೆಂಟ್ ಬಿಲ್ಲು ಬರಲ್ಲಪ್ಪ, ಅದ್ ಯಾಕೆ ಹಂಗ ಹಾಕಿದ್ರು?
ಏನಪ್ಪಾ ತುಂಬಾ ಬಿಸಿಲಿತ್ತು ನೋಡಿ.
ಹ್ಮ್
ಅವ್ರಿಗೆ ವಾಟರ್ ಮೆಲನ್ ಕೊಟ್ಟಿದ್ದೀನಿ, ಏನು ತಿಂತಾನೇ ಇಲ್ಲ.
ಅರ್ಧ ಖಾಲಿ ಮಾಡಿದೀನಿ ನಾನು.
ಏನ್ ಅರ್ಧ ಪ್ಲೇಟ್ ನೋಡಿ ಎಷ್ಟು ಚಿಕ್ಕದಿದೆ, ಸ್ವಲ್ಪನೇ ಕೊಟ್ಟಿದ್ದೀನಿ ನಾನು. ಬರೀ ಮಾತೆ ಆಗ್ತಾ ಇದೆ ನಮ್ಗೆ.
ಫಿಫ್ಟಿ ಪರ್ಸೆಂಟ್ ಪೀಸ್ ಮಾಡ್ಬೇಕಿತ್ತು, ಹಂಡ್ರೆಡ್ ಪರ್ಸೆಂಟ್ ಮಾಡಿದ್ರು.
ನೋಡಿ, ನಮ್ಮ ಫ್ರೆಂಡ್ ಒಂದ್ ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡ್ಕೊಂಡು ಮಾತಾಡ್ಕೊಂಡು ಕೂತಾದ್ಮೇಲೆ ನಮ್ಮ ಫ್ರೆಂಡ್ ಹೋದ್ರು. ಹೋದಾದ್ಮೇಲೆ ನಾನು ಮಧ್ಯಾಹ್ನ ಆಗಿತ್ತಲ್ಲ, ಊಟಕ್ಕೆ ಸ್ವಲ್ಪ ರೈಸ್ ಇಟ್ಕೊಂಡ್ರಾಯ್ತು ಅಂತೇಳಿ ಕುಕ್ಕರಲ್ಲಿ ನಾನು ರೈಸ್ ಇಡ್ತಾ ಇದ್ದೀನಿ. ನೋಡಿ, ಅನ್ನ ಆಯಿತು. ಅನ್ನ ಆದ್ಮೇಲೆ ಊಟ ಟೈಮ್ ಆಯ್ತಲ್ಲ, ಊಟ ಟೈಮ್ ಆಗಿದೆ ಅಂತಂದು ನಾನು ತಟ್ಟೆಯಲ್ಲಿ ಅನ್ನ ಹಾಕೊಂಡಿದ್ದೀನಿ, ತುಪ್ಪ ಹಾಕೊಂಡಿದ್ದೀನಿ, ಅದು ಹಾಲು ಪಲ್ಯ ಹಾಕೊಂಡಿದ್ದೀನಿ. ಆ ಪಲ್ಯ ಏನಪ್ಪಾ ಅಂದ್ರೆ ದಮ್ ಹಾಲು ಅಂತಂದು, ಚಿಕ್ಕ ಚಿಕ್ಕ ಹಾಲು ಇದ್ರೆ ದಮ್ ಹಾಲು ಮಾಡ್ತೀನಿ ನಾನು. ಅದು ತುಂಬಾ ಚೆನ್ನಾಗಿರುತ್ತೆ. ನಿಮ್ಗೆ ಒಂದ್ಸರಿ ಮಾಡಿ ತೋರಿಸ್ತೀನಿ ನಾನು ಅದ್ರ ರೆಸಿಪಿ ಹೆಂಗೆ ಅಂತಂದು. ತುಂಬಾ ಚೆನ್ನಾಗಿರುತ್ತೆ. ಆ ದಮ್ ಹಾಲು ಮಾಡಿ ಬಿಸಿ ಅನ್ನ ತುಪ್ಪ ಹಾಕೊಂಡು ತಿಂದ್ರೆ ಆಹಾ ಎಷ್ಟು ಚೆನ್ನಾಗಿರ್ತದಂದ್ರೆ ಅಷ್ಟು ರುಚಿಯಾಗಿರುತ್ತೆ ತಿನ್ನಕ್ಕೆ. ನೀವು ಒಂದ್ಸಲ ಮಾಡಿ ತಿನ್ಬೋದು. ಅಂದ್ರೆ ನಾನು ಫಸ್ಟ್ ತೋರಿಸ್ತೀನಿ, ತೋರಿಸಿದಾದ್ಮೇಲೆ ಮಾಡ್ಕೊಂಡು ತಿನ್ನಿ, ಚೆನ್ನಾಗಿರುತ್ತೆ.
ಇದಾದ್ಮೇಲೆ ಈ ಎರಡು ಸೀರೆಗೆ ನಾನು ಫಾಲ್ ಹಚ್ಬೇಕಾಗಿತ್ತು, ತುಂಬ ದಿನದಿಂದ ಹಾಕೋಕ್ಕಾಗಿರ್ಲಿಲ್ಲ. ಹಾಗಾಗಿ ಇವಾಗ ನಾನು ಈ ಸೀರೆಗೆ ಫಾಲ್ ಹಾಕ್ತಾ ಇದ್ದೀನಿ. ಫಸ್ಟು ನಾನು ಈ ಸೀರೆಗೆ ಕೆಳಗಡೆ ಮಿಷಿನಿಂದ ಹೊಲಿದಿದ್ದೀನಿ. ಮಿಷಿನಿಂದ ಹೊಲಿದು ಈ ಸೈಡು ನಾನು ಹೆಮ್ಮಿಂಗ್ ಮಾಡ್ತೀನಿ. ಯಾವ ಥರ ಹೆಮ್ಮಿಂಗ್ ಮಾಡ್ತೀನಿ ಅಂತ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ. ನೋಡಿ, ಇದು ಒಂದು ಸೀರೆ ಇದೆ, ಇದೊಂದು ಸೀರೆ ಇದೆ, ಎರಡು ಸೀರೆ ಇದೆ. ತುಂಬ ದಿನ ಆಯಿತು ಇದು. ಇದು ನಮ್ಮ ಅಕ್ಕ ಕೊಟ್ಟದ್ದು ಸೀರೆ. ಇದು ಫಾಲ್ ಹಾಕೋಕ್ಕೆ ಆಗಿಲ್ಲ. ಇದು ನೋಡಿ, ಇದು ಇದು ರಾಜಸ್ಥಾನ್ ಸೀರೆ, ತುಂಬ ಫ್ಯಾಷನ್ ಆಗಿದೆಯಲ್ಲ ಇವಾಗ. ಯೂಟ್ಯೂಬಲ್ಲಿ ಎಲ್ಲ ಅಡ್ವರ್ಟೈಸ್ ಬರ್ತಾ ಇರುತ್ತೆ ನೋಡಿ, ಆ ಥರ ಸೀರೆ ಇದು. ಇದರಲ್ಲಿನೇ ಎರಡು ಸಾವಿರ, ಮೂರು ಸಾವಿರ, ನಾಲ್ಕು ಸಾವಿರ, ಐದು ಸಾವಿರ ತನಕ ಇದಾವೆ ಸೀರೆ ಇದು. ಇದು ನಮ್ಮ ಅಕ್ಕ ನನಗೆ ಗಿಫ್ಟಾಗಿ ಕೊಟ್ಟಿತ್ತು. ತುಂಬ ಚೆನ್ನಾಗಿದೆ ಅಲ್ಲ, ಚೆನ್ನಾಗಿ ಕಾಣುತ್ತೆ ಇದು. ಹ್ಞೂ ಇದು ಫಾಲ್ ಹಾಕಿದ್ಮೇಲೆ ನಾನು ನಿಮಗೆ ಉಟ್ಕೊಂಡು ತೋರಿಸ್ತೀನಿ. ಹ್ಞೂ ಓಕೆ, ಬನ್ನಿ ಫಾಲ್ ಹಾಕೋಣ. ಇದನ್ನು ಅಷ್ಟೇ, ನಾನು ಮಿಷಿನಲ್ಲಿ ಹೊಲಿದಿದ್ದೀನಿ, ಇದು ಮಿಷಿನಲ್ಲಿ ಹೊಲಿದಿದ್ದೀನಿ ಕೊನೆಗೆ. ಆಮೇಲೆ ಇದು ಕೆಳಗಡೆ ಹೆಮ್ಮಿಂಗ್ ಮಾಡಬೇಕು. ಹ್ಞೂ ಸರಿ, ಇವಾಗ ಏನು ಮಾಡ್ಬೇಕು ನಾನಂತಂದರೆ ಸ್ಟಾರ್ಟಿಂಗು
ನೋಡಿ, ನಾನು ಸೀರೆಗೆ ಫಾಲು ಯಾವ ಥರ ಹಾಕ್ಬೇಕಂತ ತೋರಿಸ್ತಾ ಇದ್ದೀನಿ. ಕೆಳಗಡೆ ಮಿಷಿನಿಂದ ಒಂದು ಹೊಲಿಗೆ ಹಾಕಬೇಕು, ಮೇಲ್ಗಡೆ ಏನಿರುತ್ತಲ್ಲ ಅದು ಹೆಮ್ಮಿಂಗ್ ಮಾಡೋಕ್ಕೆ ಈಸಿ ಆಗಲಿ ಅಂತಂದು ನಾನು ಗುಂಡು ಪಿನ್ ಹಾಕ್ತಾ ಇದ್ದೀನಿ. ಈ ಕಡೆ ಗುಂಡು ಪಿನ್ ಅಂತಾರೆ, ನಮ್ಮ ಕಡೆ ಎಲ್ಲ ಉತ್ತರ ಕರ್ನಾಟಕ ಎಲ್ಲ ಟಾಚಿನಿ ಅಂತೀವಿ ನಾವು. ಯಾವ್ದಾರ ಆಗಲಿ ಒಟ್ಟು ಆ ಥರ ಲೈನ್ಸ್ ಇಟ್ಕೊಂತ ಹೋದ್ರೆ ಹೆಮ್ಮಿಂಗ್ ಮಾಡೋಕ್ಕೆ ಈಸಿ ಆಗುತ್ತೆ ನಮಗೆ, ಬೇಗನೂ ಆಗುತ್ತೆ. ಒಂದು ಸೀರೆ ಒಂದು ಫಿಫ್ಟೀನ್ ಮಿನಿಟ್ಸಲ್ಲೇ ಮಾಡ್ಬೋದು ಹೆಮ್ಮಿಂಗು. ಟಿ ವಿ ನೋಡ್ಕೊತ ಹಂಗೆ ಹಿಂಗೆ ಮಾಡಿದ್ರೆ ಒಂದು ಅರ್ಧ ಗಂಟೆದಲ್ಲಿ ಒಂದು ಸೀರೆಗೆ ಒಂದು ಫಾಲ್ ಹಾಕ್ಬೋದು. ಹಾಗಾಗಿ ಸ ಸೀರೆಗೆ ಫಾಲು ಪಿಕೋ ನಾನೇ ಮಾಡ್ಕೊತೀನಿ ಮನೆಯಲ್ಲಿ. ನಾನು ನಿಮಗೆ ಸೀರೆ ಇನ್ನೊಂದು ಸೀರೆ ಈ ಸೀರೆ ಎಲ್ಲಿ ಸಿಗುತ್ತೆ ಅಂತ ಹೇಳಿದೆಲ್ಲ ನಾನು ಯೂಟ್ಯೂಬ್ ಅಂತ ಹೇಳಿದೆ. ಯೂಟ್ಯೂಬಲ್ಲೆಲ್ಲ ಫೇಸ್ಬುಕ್ಕಲ್ಲಿ ತುಂಬ ಅಡ್ವರ್ಟೈಸ್ ಬರ್ತಾ ಇರುತ್ತೆ ನೋಡಿ, ನೀವು ನೋಡಿಕೊಂಡು ತರಿಸ್ಕೋಬೋದು ನೀವು, ಚೆನ್ನಾಗಿರುತ್ತೆ.
ಮತ್ತು ಫ್ರೆಂಡ್ಸ್, ನಾವು ಆಕಾಶವಾಣಿಗೆ ಹೋಗಿ ಬಂದ್ವಿ. ಹೋಗಿ ಬಂದ್ಮೇಲೆ ಅವ್ರು ಏನು ಹೇಳಿದ್ರು ಅಂದರೆ, ನಾನು ನಿಮ್ಗೊಂದು ಡೇಟ್ ಕೊಡ್ತೀನಿ, ಆ ಡೇಟು ನೋಡಿಕೊಂಡು ನೀವು ಪ್ರಾಕ್ಟೀಸ್ ಮಾಡ್ಕೊಂಡು ಬಂದು ಪ್ರೋಗ್ರಾಮ್ ಕೊಡುವಂತ್ರಿ ಅಂತ ಅಂತ ಹೇಳಿದರು. ಅದು ಯಾವಾಗ ಕೊಡ್ತಾರೋ ಗೊತ್ತಿಲ್ಲ, ನೋಡೋಣ, ಕೊಟ್ಟಾಗ ಹೋಗೋಣ ಅಂತ ಅಂದ್ಕೊಂಡು ಬಂದ್ವಿ ನಾವು. ತುಂಬ ಬಿಸಿಲು, ಅಷ್ಟು ಬಿಸಿಲು ಅಂದರೆ ತುಂಬ ಬಿಸಿಲಿದೆ ಇಲ್ಲಿ ಹಾಸನದಲ್ಲಿ. ಮನೇಲಿದ್ರೆ ಏನು ಅನ್ಸಲ್ಲ, ಹೊರಗಡೆ ಹೋದರೆ ತುಂಬ ಬಿಸಿಲು. ನಿನ್ನೆಲ್ಲ ಮಳೆ ಬಂದಿದೆ ಒಂದು ಸ್ವಲ್ಪ ಸ್ವಲ್ಪ, ಆದ್ರೂ ಏನು ತಂಪಿಲ್ಲ, ಬಿಸಿಲಿದೆ. ಸರಿ, ಓಕೆ. ಮತ್ತು ಇಷ್ಟೊತ್ತು ನನ್ನ ವಿಡಿಯೋ ನೀವು ನೋಡಿ ಸಪೋರ್ಟ್ ಮಾಡಿದ ಅದಕ್ಕೆ thank you. ಮತ್ತು ನನ್ನ ಚಾನಲ್ ಯಾರೇನು ಹೊಸಬರು ನೋಡ್ತಾ ಇದ್ದೀರಾ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಹಾಗೆ ಸಪೋರ್ಟ್ ಮಾಡಿ. ಮತ್ತು ವಿಡಿಯೋ ಹೇಗೆ ಅನಿಸ್ತು ನಿಮಗೆ, ಇಷ್ಟ ಆಯಿತಾ? ಇಷ್ಟ ಆಗಿದೆ ಅನ್ಕೊತೀನಿ. ಓಕೆ, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay, tata, bye bye, take care.